Hi, good morning, welcome back to my channel. Morning ಇವತ್ತು ಕಿಚನಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಹೊರಗಡೆ ಏನೂ ತೋರಿಸ್ಲಿಕ್ಕೆ ಹೋಗಿಲ್ಲ, ಯಾಕೆಂದರೆ ಲೇಟ್ ಆಗ್ತಾ ಬಂತು. ಸೊ ರವೆ ಹುರ್ಕೋತಾ ಇದ್ದೀನಿ. ಫಸ್ಟು ಡ್ರೈ ಆಗಿ ಹುರ್ಕೋತೀನಿ, ಆಮೇಲೆ ತುಪ್ಪ ಹಾಕೋತೀನಿ. ಸ್ವಲ್ಪ ಒಂದು 2 ನಿಮಿಷ ಹಾಗೆ ಹುರ್ಕೊಂಡು ಆಮೇಲೆ ತುಪ್ಪ ಹಾಕಿದ್ರೆ ಚೆನ್ನಾಗಿ ಹಿಡ್ಕೊಳ್ಳುತ್ತದು. ಸೊ ಹಾಗಾಗಿ ಪಕ್ಕದಲ್ಲಿ ಕಷಾಯ ಇಟ್ಕೊಂಡು, ಜೀರಿಗೆ ಕಷಾಯ, ಜೀರಿಗೆ ಓಮ ಎಲ್ಲ ಹಾಕಿ, ಯಾಕೆಂದರೆ ಒಂಥರ ಹೊಟ್ಟೆ ಗ್ಯಾಸ್ಟ್ರಿಕ್ ಥರ ಆಗ್ತಾಯಿದೆ. ಟ್ಯಾಬ್ಲೆಟ್ಗಿಂತ ಇದೇ ಒಳ್ಳೆಯದು ಒಂದು ಸ್ವಲ್ಪ. ಅದಕ್ಕೆ ನನ್ನ ತಂಗಿ ಹೇಳ್ತಾಳೆ ಅದು ಒಳ್ಳೆಯದು ಅಂಥೇಳಿ, ಅವಳು ನೋಡಿನೇ ಮಾಡ್ತಾಯಿರೋದು. ಸೊ <clears throat> ಇಲ್ಲಿ ಸ್ವಲ್ಪ ರವೆ ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕ್ಕೊಂಡು, ಆಯಿಲ್ ಹಾಕ್ಕೊಂಡು, ಸಾಸಿವೆ ತುಂಬ ಸಲ ತೋರಿಸಿದ್ದೀನಿ, ಬಟ್ ಇರಲಿ ಅಂತ ಮಾಡ್ತಾಯಿದ್ದೀನಲ್ಲ, ಹಾಗೆ ತೋರಿಸ್ಬಿಡೋಣ. ಮತ್ತು ಕರಿ ಲೀವ್ಸು, ಒಣಮೆಣ್ಸಿನ್ಕಾಯಿ, ತೆಂಗಿನಕಾಯಿ ಇದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದೊಂದು ಸರಿ ಇದು ಏನು ತುರಿನೂ ಹಾಕ್ತೀನಿ, ತುರಿದು ಕೂಡ ಹಾಕ್ತೀನಿ. ಅದು ಲಾಸ್ಟಿಗೆ ಹಾಕ್ತೀನಿ. ಇದು ಅಂದರೆ ಹೀಗೆ ಹಾಕ್ಕೊಂಡೆ, ಒಂದು ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ. ಸೊ ಇಲ್ಲಿ ಗ್ರೀನ್ ಚಿಲ್ಲಿ ಹಾಕ್ಕೊಂಡೆ, ಆನಿಯನ್ ಜೊತೆಲಿ ಗ್ರೀನ್ ಚಿಲ್ಲಿ. ಈಗ ಸ್ವಲ್ಪ ಸಾಲ್ಟು ಎಷ್ಟು ಬೇಕಷ್ಟು, ನಂತರ ಸ್ವಲ್ಪ ಸಕ್ಕರೆ ಬೇಕಿದ್ದರೆ ಆಪ್ಷನಬಲ್, ಎಲ್ಲರೂ ಹಾಕಲ್ಲ. ಟೊಮೊಟೊ ಮತ್ತು ಏನು ಸಕ್ಕರೆ ಇದೆಯಲ್ವಾ, ಶುಗರ್, ಇದೆರಡು ಆಪ್ಷನಬಲ್, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೂ ಅದೇ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ನಂತರ ಒಂದು ಅರ್ಧ ಟೊಮೆಟೊನೂ ಹಾಕ್ಕೊಂಡೆ. ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ರವೆನ, ಆವಾಗ ಇನ್ನೂ ಟೇಸ್ಟಾಗಿರುತ್ತೆ. ಮತ್ತು ಎಷ್ಟು ರವೆ ಯಾವ ಅದೇ ಗ್ಲಾಸಲ್ಲಿ ನಾನು 2 ಗ್ಲಾಸು, 1 ಗ್ಲಾಸು ಇದು ರವೆ ತೊಗೊಂಡಿದ್ದೆ, 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಈಗ ರವೆ ನೋಡಿ ಚೆನ್ನಾಗಿ ಎಷ್ಟು ಕಲರ್ ಬಂದಿದೆ ನೋಡಿ. ನಾನು ಅಷ್ಟು ಚೆನ್ನಾಗಿ ಅದನ್ನ ಫ್ರೈ ಮಾಡಿದ್ದೀನಿ, ಬಿಸಿ ಮಾಡ್ಕೊಂಡಿದ್ದೀನಿ ಏನು ರವೆನ. ಸೊ ಉಪ್ಪಿಟ್ಟು ಮಾಡಿಕೊಂಡೆ ಬ್ರೇಕ್ಫಾಸ್ಟಿಗೆ. ಅಂದ್ಕೊಂಡೆ ಒಂದ್ಸಲ ಕೇಸರಿ ಭಾತ್ ಮಾಡೋಣ ಅಂತ, ಮತ್ತು ಮಕ್ಕಳು ಬೇಡ ಅಂದರು, ಬೆಳಗ್ಗೆನೇ ಸ್ವೀಟ್ ಏನು ಬೇಡ ಮಮ್ಮಿ ಅಂತ. ಸೊ ಹಾಗಾಗಿ ಬೇಡ ಅಂತ ಈಗ ಮತ್ತೆ ದೋಸೆ ಹಾಕ್ಕೊಳ್ಳೋಣ ಅಂಥೇಳಿ ಹೊರಡ್ತಾ ಇದ್ದೀನಿ. ದೋಸೆಗೆ ಏನು ಕಾಂಬಿನೇಷನ್ ಅಂತ ನೋಡ್ತಾ ಇದ್ದೆ, ಮಧ್ಯಾಹ್ನ ಬಾಕ್ಸಿಗೆ ಏನು ಹಾಕಲಿ ಅಂತ. ಮಮ್ಮಿ ಎಗ್ ಹಾಕಿ ಅದಕ್ಕೆ ಅಂದ. ಸೊ ಎಗ್ ದೋಸೆ ಮಾಡ್ಕೊಳ್ಳೋಣ ಅಂಥೇಳಿ ಎಗ್ ದೋಸೆ ಜೊತೇಲಿ ಸ್ವಲ್ಪ ಸಾಸ್ ಹಾಕ್ಕೊಟ್ರೆ ತಿಂತಾನೆ. ಈಗೀಗ ಯಾಕೋ ಗೊತ್ತಿಲ್ಲ, ಚಳಿ ಅಲ್ವಾ, ಅನ್ನ ತೊಗೊಂಡೋದ್ರೆ ತಿನ್ನೋದೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ತಿಂಡಿನೇ ಏನಾದರೂ ಅಕ್ಕಿಯಲ್ಲಿ ಚಪಾತಿ ಹೀಗೆ ಏನಾದರೂ ಹಾಕಿ ಕಳಿಸ್ತಾ ಇದ್ದೀನಿ. ಮಕ್ಳಿಗೆ ತುಂಬ ಓದೋಕ್ಕೂ ಇರುತ್ತಲ್ವ, ಸೊ ಎನಿ ಟೈಮ್ ಮತ್ತು ಅದರಲ್ಲೇ ಇರ್ತಾರೆ. ಅದು ಹೀಗೆ ಆದರೆ ನಾವು ರೋಲ್ ಮಾಡಿ ಕಳಿಸಿದ್ರೆ ಬೇಗ ಸ್ವಲ್ಪ ತಿಂದುಬಿಟ್ಟು ಮತ್ತೆ ಮಕ್ಕಳು ಸ್ವಲ್ಪ ಓದೋಕ್ಕೆ ಕೂರ್ತಾರೆ.
ಉಪ್ಪಿಟ್ಟು ರೆಡಿ ಆಯಿತು. ನಿಮ್ಮನೇಲೆಲ್ಲ ಏನು ತಿಂಡಿ ಇವತ್ತು? ಇವತ್ತು ಫ್ರೈಡೇ. ಇಲ್ಲಿ ಎಗ್ಗಿಗೆ ಬೇರೆ ಏನೂ ಹಾಕೋಕ್ಕೆ ಹೋಗಿಲ್ಲ ನಾನು, ಆನಿಯನ್ ಗಿನಿಯನ್ ಏನೂ ಇಲ್ಲ, ಬರೀ red chilli powder, turmeric powder ಮತ್ತು ಸಾಲ್ಟ್ ಹಾಕ್ಕೊಂಡೆ. ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕ್ಕೊಂಡಿದ್ದೀನಿ. ಅದು ಒಂದು ಫ್ಲೇವರ್ ಬೇರೆ ಬರುತ್ತೆ. ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡಿ ಆಮೇಲೆ ಅದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ, ಕಷಾಯ ರೆಡಿ ಆಯಿತು, ಕುಡಿಯೋಣ ಅಂಥೇಳಿ. ತುಂಬಾ ಗ್ಯಾಸ್ಟ್ರಿಕ್ಕು ಏನಿಲ್ಲ, ಒಂದು ಎಂಥ ಸಾಂಬಾರು ಬೀಜ ಸ್ವಲ್ಪ, ಒಂದು ಸ್ವಲ್ಪ ಜೀರಿಗೆ ಮತ್ತು ಓಮಕಾಳು, ಮೆಂತ್ಯ, ಸ್ವಲ್ಪ ಬಿಸಿ ಮಾಡಬಾರ್ದು, ಹಾಗೆ ಹಸಿಯಾಗಿ ಪುಡಿ ಮಾಡಿಟ್ಕೊಬಿಟ್ರೆ ಒಂದು ಗ್ಲಾಸ್ ಹಾಕ್ಕೊಂಡು ಕುಡಿದ್ರೆ, ಓಮ ಇದ್ದರೆ ತುಂಬ ಒಳ್ಳೆಯದು. ಜಾಸ್ತಿ ಹಾಕಬೇಡಿ, ಸ್ವಲ್ಪ ಹಾಕ್ಕೊಂಡು ಕುಡಿದ್ರೆ ಈ ಗ್ಯಾಸ್ಟ್ರಿಕ್ ಟೈಪ್ ಆಗ್ತಾ ಇರುತ್ತಲ್ವ, ಈ ಟ್ಯಾಬ್ಲೆಟ್ ಬೆಳಗ್ಗೆದ್ದು ವಿತೌಟ್ ಫುಡ್ ತೊಗೊಳ್ಳಿ ಅಂತ ಹೇಳ್ತಾರಲ್ಲ, ಅದಕ್ಕಿಂತ ಇದು ಬೆಟರ್ ಅನಿಸುತ್ತೆ ನನಗಂತೂ. ಅದು ನನ್ನ ತಂಗಿಗೂ ಅಷ್ಟೇ, ನನಗೂ ಅಷ್ಟೇ. ಸೊ ಅದು ಯೂಸ್ ಆಗಿದೆ. ಅವಳು ಹೇಳಿದ್ದಕ್ಕೆ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಓಕೆ, ಒಂದೆರಡು ಒಂದೊಂದು ಸರಿ ಮರ್ತು ಬಿಡ್ತೀನಿ, ಅವಳು ಡೈಲಿ ತೊಗೊಳ್ತೀನಿ ಅಂತಾಳೆ. ಬಾಕ್ಸು ರೆಡಿ ಮಾಡಿಕೊಂಡೆ ಮಗಂದು, ಎಗ್ ದೋಸೆ ಹಾಕಿ ಸಾಸ್ ಹಾಕಿ, ಮತ್ತೇನು ಗಾವ ಇತ್ತು ಅದನ್ನು ಕಟ್ ಮಾಡಿ ಹಾಕಿದೆ ಸ್ನ್ಯಾಕ್ಸಿಗೆ.
ಬಂಡ್ಲೆ ಒಟ್ಟಿಗೆ ತೋಲಲ್ಲ ಅಲಿನಡಂಗ ಅಲ್ಲಲ್ಲ ಪ್ರೊಸೆಸಿವ್ನೆಸ್ ಓಲ್ಗುಲ್ಲೆ.
ಟೀ ಮಾಡ್ಕೋತಾ ಇದ್ದೀನಿ.
ಓಲ್ಡೆನ ಚಂದ ಅರ್ಥಕ್ಕೆ ಉಂಡೆ.
ಇನ್ನೆಲ್ಲ ಕೆಲಸ ಬೇಗ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ ಅಲ್ವಾ, ಸೊ ಹಾಗಾಗಿ ಲೇಟ್ ತನಕ ಮಾಡ್ಕೋಬಾರ್ದು ಅಂತ ತಿಂಡಿ ಕೊಡ್ತೀನಿ. ಟೀ ರೆಡಿಯಾಗಿದೆ. ಮಕ್ಕಳು ಓದ್ತಾ ಕೂತಿದ್ರು ಬೆಳಗ್ಗೆದ್ದು, ಸೊ ತಿಂಡಿ ಕೊಟ್ಬಿಡ್ತೀನಿ. ಇದೇ ಒಂದು ಟೈಮ್ ನೋಡಿ ಮಕ್ಕಳ ಜೊತೆ, ಮಕ್ಕಳಿಗೋಸ್ಕರ ಏನಾದ್ರು ಮಾಡಬೇಕು, ಒಂಥರ ಸಂತೋಷವಾಗಿರುತ್ತೆ. ಬೆಳಗ್ಗೆ ಸರಿಯಾಗಿದೆ, ಈಗೇನೋ ಒಂಥರ ಜ್ವರ ಬಂದಂಗೆ ಅನಿಸ್ತಾ ಇದೆ. ಎಲ್ಲ ಕಡೆ ತುಂಬ ಜ್ವರ ಇದೆ. ಮತ್ತು ನನ್ನ ದೊಡ್ಡ ಮಗನಿಗೆ ಬ್ರೆಡ್ ಕೊಡು ಮಮ್ಮಿ, ಪೀನಟ್ ಬಟರ್ ಹಾಕಿ ಅಂತ ಹೇಳ್ದ. ಅವನಿಗೆ ಮಾಡೋಕ್ಕೆ ಹೋದೆ, ಇವನಿಗೂ ಮಾಡಿಕೊಡೋಣ ಅಂದರೆ ಇವನು ತೊಗೊಳ್ಳಿಲ್ಲ. ಸಿಟ್ಟು ಬಂತು ನನಗೆ, ಮತ್ತೆ ತಂದು ಅಲ್ಲೇ ಇಟ್ಟೆ. ಹಾಗೆ ಸ್ವಲ್ಪ ಪಾತ್ರೆನೂ ತೊಳ್ಕೊಬಿಡೋಣ ಅಂಥೇಳಿ, ಬೇಗ ಬೇಗ ಕೆಲಸ ಮುಗಿಯುತ್ತಲ್ವ, ಶುಕ್ರವಾರ ಅಲ್ವಾ. ಸೊ ಮಾಡೋಕ್ಕೆ ನಿಂತರೆ ಎಲ್ಲ ಆಗುತ್ತೆ, ಇಲ್ಲ ಅಂದರೆ ಇದೆ ಹೀಗೆ. ಬೆಳಗ್ಗೆ ಸರಿ ಇದ್ದೆ, ಈಗ ನನಗೆ ಜ್ವರ ಬರ್ತಾಯಿದೆ. ನನಗೂ ಜ್ವರ, ತುಂಬ ಜನಕ್ಕೆ ಜ್ವರ, ತುಂಬ ಕೇರ್ಫುಲ್ಲಾಗಿರಿ. ಮಳೆ ಬರ್ತಾ ಇರೋದ್ರಿಂದ ಮಕ್ಕಳು ತುಂಬ ನೆನೀತಾ ಇದ್ದಾರೆ. ಸೊ ಕೇಳಲ್ಲ, ಹೇಳಿದರೆ ಟೊಪ್ಪಿ ಹಾಕ್ಕೊಳ್ಳಿ, ಅದು ಹಾಕಿ ಇದು ಹಾಕಿ, ಕೋಟ್ ಹಾಕ್ಕೊಳ್ಳಿ ಅಂದರೆ ನಮಗೂ ಆಗಲ್ಲ ಹಾಕ್ಕೊಂಡು ಕೂರೋಕ್ಕೆ. ಬಟ್ ಸ್ವಲ್ಪ ಜಾಗ್ರತೆ ಮಾಡಬೇಕು. ಈಗ ಸ್ವಲ್ಪ ಜ್ವರ ಬಂದಂಗೆ ಫೀಲ್ ಆಗ್ತಾಯಿದೆ.
ಶೀತ ಅಂತೂ ಆಲ್ರೆಡಿ ಆಗಿದೆ. ಎಷ್ಟು ಏನೇ ಆಗಲಿ ನಮ್ಮ ಕೆಲಸ ನಾವು ಮಾಡಲೇಬೇಕಲ್ವಾ, ರೆಸ್ಪಾನ್ಸಿಬಿಲಿಟಿ ಅಲ್ವಾ. ಸೊ ಯಾರು ಮಾಡಿಕೊಟ್ರೆ ಅವ್ರಿಗೂ ಸರಿ ಆಗಲ್ಲ, ನಾವೇ ಮಾಡಿಕೊಟ್ರೆ ನಮಗೂ ನೆಮ್ಮದಿ, ಅವ್ರಿಗೂ ನೆಮ್ಮದಿ. ಸೊ ಅಡುಗೆ ಎಲ್ಲ ಮುಗೀತು, ಎಲ್ಲ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಸಾರೊಂದು ಮಾಡಬೇಕು. ಸೊ ಮಗನ್ನ ಸ್ಕೂಲಿಗೆ, ದೊಡ್ಡವನು ಹೋದ, ಅವನೇ ಹೋದ. ಚಿಕ್ಕವನ್ನ ಇಲ್ಲೇ ಅಲ್ವಾ ಬಿಟ್ಟು ಬರ್ತೀನಿ ಬಾ, ಮಳೆ ಬರ್ತಾಯಿದೆ ಅಂತ, ತುಂಬ ಮಳೆ ಇದೆ, ಸೊ ಹಾಗಾಗಿ ಬಿಟ್ಟು ಬರ್ತೀನಿ ಅಂತ ಹೇಳಿದೆ. ಸೊ ಸ್ಕೂಲ್ ಹತ್ರ ಬಂದ್ವಿ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಮಗನ ಸ್ಕೂಲು. ಬಾಯ್ ಮಗನೇ, thank you for watching. Bye.